ನಾಳೆ ನಮ್ಮ ನರಸಾಪುರ ಸೊಸೈಟಿ ಎಲೆಕ್ಷನ್ನು ಏನು ನಾಳೆ ಎಲೆಕ್ಷನ್ ನಡಿಬೇಕು, ಅದು ಹತ್ತಿರ ಇದ್ದಾಗ ಕೆಲವರು ಕಿಡಿಗೇಡಿಗಳು ಉದ್ದೇಶಪೂರ್ವಕವಾಗಿ ಎಲೆಕ್ಷನ್ ಗೆಲ್ಲಕ್ಕಾಗದೆ, ಎಲೆಕ್ಷನ್ನು ಎಲೆಕ್ಷನ್ ರೀತಿ ಮಾಡದೆ ವಿನಾಕಾರಣಕ್ಕೆ ಏನು ಬರುತ್ತದೋ ಅವ್ರ ಉದ್ದೇಶಕ್ಕೆ ಅದನ್ನ ನಮ್ಮ ಸುದ್ದಿ ಮಾಧ್ಯಮಗಳಲ್ಲಿ ಇರ್ಬೋದು, ಯೂಟ್ಯೂಬಲ್ಲಿ ಇರ್ಬೋದು, ವಾಟ್ಸಪ್ಗಳಲ್ಲಿ ಇರ್ಬೋದು, ಇವತ್ತೇನು ಇದೇನು ಎಲ್ಲ ಗ್ರೂಪ್ಗಳಲ್ಲೂ ವಾಟ್ಸಪ್ ಗ್ರೂಪ್ಗಳಲ್ಲಿ ಪ್ರಚಾರಕ್ಕೆ ಬಿಟ್ಟಿದ್ದಾರೋ, ಏನು ಮಾಡಿಲ್ಲ ಈ ಸೊಸೈಟಿಯಲ್ಲಿ, ಏನು ಆಗದೆ ಇರೋದ್ರಿಂದ ಎಲೆಕ್ಷನ್ ಗೆಲ್ಲೋದಕ್ಕೆ ನಾನಾ ರೀತಿ ಕಾರಣಗಳಿದ್ದಾವೆ. ಗೆಲ್ಲಬೇಕಾದ್ರೆ ಎಲೆಕ್ಷನ್ ಒಳ್ಳೆ ಕ್ಯಾಂಡಿಡೇಟ್ ಆಗಬೇಕು, ಅವ್ರ ಹೆಸರು ಮಾಡಿರುವಂಥವ್ರನ್ನ ಕ್ಯಾಂಡಿಡೇಟ್ ನಿಲ್ಲಿಸ್ಬೇಕು, ಅವ್ರ ಪರವಾಗಿ ಒಳ್ಳೆ ರೀತಿ ಪ್ರಚಾರ ಮಾಡಬೇಕು. ಪ್ರಚಾರ ಮಾಡಿ ಗೆಲ್ಲೋದಕ್ಕೆ ನೂರಾರು ಒಂದು ದಾರಿಗಳಿದೆ. ಅದನ್ನ ಬಿಟ್ಬಿಟ್ಟು ವಿನಾಕಾರಣಕ್ಕೆ ನಮ್ಮ ನರಸಾಪುರ ಸೊಸೈಟಿ ಅಧ್ಯಕ್ಷರಾಗಿರುವಂಥ ಮುನ್ರಾಜಣ್ಣವ್ರ ಬಗ್ಗೆ ಇವತ್ತು ನಿನ್ನೆಯಿಂದ ಅವರು ಸೊಸೈಟಿಯಲ್ಲಿ ಏನೋ ಅಕ್ರಮ ಮಾಡಿಬಿಟ್ಟಿದ್ದಾರೆ ಅಂತ ಹೇಳೋದು ಒಂದು.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ಒಂದು ಅವ್ರ ಮೇಲೆ ಬಿಡೋದು, ಮತ್ತೆ ಅವ್ರ ಮನೆ ಕಟ್ತಾ ಇರೋ ಹತ್ರ ಹೋಗೋದು, ವಿಡಿಯೋ ಮಾಡೋದು, ಮತ್ತೆ ಅವ್ರ ಸರ್ವೆ ನಂಬರ್ ತಗೊಂಬರೋದು, ಅದನ್ನ ವಿಡಿಯೋ ಮಾಡೋದು, ಈ ಸೊಸೈಟಿಯಿಂದ ಬಂದು ಸೊಸೈಟಿಯಿಂದ ಏನೋ ಅಕ್ರಮ ಮಾಡಿ ಇದನ್ನೆಲ್ಲ ಮಾಡಿದ್ದಾರೆ ಅಂತ ಹೇಳೋದು, ಇದೆಲ್ಲ ಸತ್ಯಕ್ಕೆ ದೂರ ಆಗಿರೋದು. ನಿಮಗೆ ಗೊತ್ತಿರಬೇಕು ಈ ಸೊಸೈಟಿಯಲ್ಲಿ ಎಷ್ಟು ಟರ್ನ್ ಓವರ್ ಆಗ್ತದೆ, ಎಷ್ಟು ಹಣ ಉಳಿತದೆ, ಅದೆಲ್ಲ ಈ ಮುಂದೆ ಈಗ ನಮ್ಮ ನಮ್ಮ ಲೀಡರ್ಗಳೆಲ್ಲ ಭಾಗವಾಗಿ ವಿಚಾರ ಮಾಡಿಕೊಡ್ತಾರೆ. ಇಲ್ಲಿ ಬರುವಂಥ ಆದಾಯ, ಇಲ್ಲಿ ಕೊಡುವಂಥ ಆದಾಯ, ಇಲ್ಲಿ ಕೊಡೋ ಮತ್ತೆ ಎಲ್ಲ ಎಂಪ್ಲಾಯಿ ಸ್ಯಾಲ್ರಿ ಕೊಟ್ಟು ವಿನಾಕಾರಣ ಒಂದು 10 ಲಕ್ಷ ಉಳಿಬೋದು ವರ್ಷಕ್ಕೆ. 20 ಕೋಟಿ ಹಗರಣ ಮಾಡಿದ್ದಾರೆ ಅಂತೇಳಿ, 20 ಕೋಟಿ ಟರ್ನ್ ಓವರೇ ಆಗಲ್ಲ, 20 ಕೋಟಿ ಹಗರಣ ಮಾಡಿದ್ದಾರೆ ಅಂತೇಳಿ ಸುಳ್ಳು ಸುದ್ದಿ ಹಬ್ಬಿಸಿದ್ದಾರೆ. ದಯವಿಟ್ಟು ಎಲ್ಲ ಮತದಾರರಿಗೆ ಇಲ್ಲಿ ಹೇಳೋದು ಇಷ್ಟೇನೆ, ಈ ನರಸಾಪುರ ಸೊಸೈಟಿಗೆ ಬರುವಂಥ ಎಲ್ಲ ಮತದಾರರಿಗೆ ಹೇಳೋದು ಇಷ್ಟೇನೆ, ಇದನ್ನ ಯಾರು ನೀವು ಕಿವಿಗೂಡ್ಬೇಡಿ. ನಿಮ್ಗೆ ಈಗಾಗಲೇ ಎಲ್ಲ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಎಲ್ಲ ಗೊತ್ತಿರ್ತದೆ. ದಯವಿಟ್ಟು ಪ್ರಾಮಾಣಿಕವಾಗಿ ಇವತ್ತು ಈ ಸೊಸೈಟಿ ಆಗೋಕ್ಕೆ ಕಾರಣಕರ್ತರಾಗಿರುವಂಥವ್ರಿಗೆ, ಆ ಸಿಂಡಿಕೇಟ್ಗೆ ನೀವು ಮತ ಕೊಡಬೇಕು. ಎಲೆಕ್ಷನ್ ಟೈಮಲ್ಲಿ ಇದೆಲ್ಲ ಕಾಮನ್ ಮಾಡ್ತಾರೆ, ಓಡ್ತಾರೆ, ಮಾಡ್ತಾರೆ. ವಿನಾಕಾರಣ ಎಲೆಕ್ಷನ್ ಈ ಬಿಲ್ಡಿಂಗ್ ಪಾಯ ಹಾಕ್ದಂಕ ಇದ್ರ ಮೇಲೆ ಈ ಬಿಲ್ಡಿಂಗ್ ಪಾಯ ಹಾಕಿರೋದು ಅಕ್ರಮ ಇದು ಮಾಡ್ಕೊಂಬಿಟ್ಟಿದ್ದಾರೆ. ಅವಾಗ ಅದೊಂದು ಸುದ್ದಿ ಮಾಡಿದ್ರು.
ಮತ್ತೆ ಬಿಲ್ಡಿಂಗ್ ಇನಾಗ್ರೇಷನ್ಗೆ ಈ ತರ ಮಾಡ್ಬೋದು, ಆ ತರ ಮಾಡ್ಬಾರ್ದು ಅಂತೇಳಿ ಒಂದು ಆಪಾದನೆ ಮಾಡಿದ್ರು. ಇವಾಗ ಬಿಲ್ಡಿಂಗ್ ಆಯ್ತು, ಇನಾಗ್ರೇಷನ್ ಆಯ್ತು. ಇನಾಗ್ರೇಷನ್ ಆದ್ಮೇಲೆ ಎಲೆಕ್ಷನ್ ಅಲ್ಲಿ ಏನಾದ್ರೂ ಮಾಡಿ ವಾಮ ಮಾರ್ಗದಲ್ಲಿ ಅವ್ರನ್ನ ಸೋಲ್ಸ್ಬೇಕು, ಈ ಸಿಂಡಿಕೇಟ್ನ ಸೋಲ್ಸ್ಬೇಕು, ಅವ್ರಿಗೆ ಮುಖಭಂಗ ಮಾಡ್ಬೇಕಂತ ಅವರು ಈ ರೀತಿ ಅಪಪ್ರಚಾರ ಮಾಡೋದಕ್ಕೆ ವಿಡಿಯೋಗಳು ಮಾಡಿಬಿಡ್ತಾರೆ. ದಯವಿಟ್ಟು ಎಲ್ಲಾ ವೋಟರ್ಸ್ಗೆ ಹೇಳೋದು ಇಷ್ಟೇನೆ. ಸುಮಾರು 1000 1200 ವೋಟರ್ ಇದ್ದಾರೆ. ಅವ್ರ ವೋಟರ್ಸು ಮತ್ತೆ ನಾನ್ ಬಾರೋವರ್ಸ್ ಅವ್ರ ವೋಟರ್ಸ್ಗೆ ಹೇಳೋದು ಇಷ್ಟೇನೆ, ಇದನ್ನ ನಂಬೇಡಿ. ನಿಮ್ಗೆ ಈಗಾಗಲೇ ಎಲ್ಲರೂ ನಿಮ್ಮೂರಿಗೆ ಮುಖಂಡರು, ನಮ್ಮ ಮುಖಂಡರು ತಿಳಿಸ್ಕೊಟ್ಟಿರ್ತಾರೆ ಯಾವ್ದು ಸತ್ಯ ಯಾವ್ದು ಇದೆ ಅಂತ ಹೇಳ್ಬಿಟ್ಟು. ಸುಮ್ಮನೆ ಸುಮಾರು ಸೊಸೈಟಿಗಳು ಇಕ್ಕಟ್ಟು ಸಿಕ್ಕಾಕೊಂಡು ಇವತ್ತು ಇದಾಗಿದೆ. ಇವತ್ತು ಈ ಸೊಸೈಟಿಯಲ್ಲಿ ನಮ್ಮ ತಾಲೂಕಲ್ಲಿ ಈ ತರ ದೊಡ್ಡ ಬಿಲ್ಡಿಂಗ್ ಕಟ್ಟಿ ಮತ್ತೆ ಏನೋ ಈ ಸೊಸೈಟಿಯಲ್ಲಿ ಯಾವುದೇ ರೀತಿ ಅಕ್ರಮ ಇಲ್ಲದೆ ನಡ್ಸ್ಕೊಂಡ್ ಬರ್ಬೇಕಂದ್ರೆ ಅಷ್ಟು ಈಸಿ ಕೆಲಸ ಅಲ್ಲ. ಕೋಆಪರೇಟಿವ್ ಅಲ್ಲಿ ನಾವು ವಕ್ಕಲೇರಿ ಸೊಸೈಟಿಯಲ್ಲಿ ಇದೀವಿ, ಬಟ್ ಆ ಸೊಸೈಟಿಗಿಂತ ತುಂಬಾ ಚೆನ್ನಾಗಿ ಬಿಲ್ಡಿಂಗ್ ಕಟ್ಟಿದ್ದಾರೆ. ಬಿಲ್ಡಿಂಗ್ ಕಟ್ಟಿ ಎಲ್ರಿಗೂ ಶೇರ್ದಾರರಿಗೂ ಯಾವ ರೀತಿ ವ್ಯತ್ಯಾಸ ಇಲ್ದಂಗೆ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಇದೆಲ್ಲ ಹೇಳಿರೋದೆಲ್ಲ ಸುಳ್ಳು ಅಂತೇಳಿ ವಿನಾಕಾರಣ ನಾವು ಈಗಾಗಲೇ ಹೇಳಿದ್ದೀರಿ. ನಾವು ನಮ್ಮ ಮುಖಂಡರೆಲ್ಲ ಹೋಗಿ ನಾವು ವೇಮಗಲ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೂಡ ಕೊಟ್ಟು NCR ಕೂಡ ತಗೊಂಬಂದಿದ್ದೀವಿ. NCR ಯಾರ್ಯಾರು ಈ ವಿಡಿಯೋ ಮಾಡಿದಾರೋ ಮತ್ತೆ ಈ ವಿಡಿಯೋ ಯಾರ್ಯಾರು ಶೇರ್ ಮಾಡಿದಾರೋ, ವಿಡಿಯೋ ಶೇರ್ ಮಾಡಿದಾರೋ ಅವ್ರನ್ನೆಲ್ಲ ನಮ್ಮ ಹತ್ರ ಅವ್ರ ಹೆಸರುಗಳ ಸಮೇತ ನಿಮಗೂ ಇದೊಂದು ಕಾಪಿ ಕೊಡ್ತೀರಿ. ಅವ್ರ ಬಗ್ಗೆ ನಾವು ಇವಾಗ ಕಂಪ್ಲೇಂಟ್ ಕೊಟ್ಟು ಅವ್ರ ಮೇಲೆ FIR ಮಾಡ್ಬೇಕಂತೇಳಿ ನಾವು ಇನ್ಸ್ಪೆಕ್ಟರ್ ಅಲ್ಲಿ ಕೇಳ್ಕೊಂಡು ಇದೆಲ್ಲ ತಗೊಂಬಂದಿದ್ರಿ. ಅವ್ರು NCR ಮಾಡಿಕೊಟ್ಟಿದ್ದಾರೆ. ಇದು ಮುಂದುವರೆದ್ರೆ ನಾವು ಅವ್ರ ಮೇಲೆ FIR ಮಾಡ್ಬೇಕಂತ ಈಗಾಗಲೇ ನಾವು ಪೊಲೀಸ್ ಇನ್ಸ್ಪೆಕ್ಟರ್ ನಾವು ಕೇಳಿದೀವಿ. ಇದನ್ನ ಬಿಟ್ಟು ದಯವಿಟ್ಟು ನೀವು ನಿಮ್ಗೆ ಓಟ್ ಬೈತಾ ನೀವು ವಿನಾಕಾರಣ ಕೇಳ್ಕೊಳ್ಳಿ, ಕಾಲ್ ಬೀಳಿ ಏನಾರ ಮಾಡಿ ನೀವು ಓಟ್ ಕೇಳ್ಕೊಳ್ರಿ. ಅದು ಬಿಟ್ಬಿಟ್ಟು ಈ ತರ ಸುಳ್ಳು ಆಪಾದನೆ ಮಾಡೋದು ತಪ್ಪು. ನಿಮ್ಮ ಹತ್ರ ದಾಖಲೆ ಆಗಿದೆಯಾ? ಕೋರ್ಟ್ಗೆ ಹೋಗಿ, ಲೋಕಾಯುಕ್ತ ಇದೆ, ಯಾವ್ಯಾವ ಡಿಪಾರ್ಟ್ಮೆಂಟ್ ಇದಾರ, ಕೋಆಪರೇಟಿವ್ ಯಾವ್ಯಾವ ಡಿಪಾರ್ಟ್ಮೆಂಟ್ ಎಲ್ಲ ಎನ್ಕ್ವೈರಿ ಮಾಡ್ತೀರಿ, ಸತ್ಯ ಬಂತ? ಇದೇ ರೀತಿ ನೀವು ನೋಡಪ್ಪ ನಾವು ಪ್ರೂಫ್ ಮಾಡಿದೀವಿ, ಈಗ ನಾವು ಎನ್ಕ್ವೈರಿ ಮಾಡಿದಾಗ ಇಷ್ಟು ಅಮೌಂಟು ಇದಾಗಿದೆ ಅಂತೇಳಿ ನೀವು ಬಂದು ಪ್ರೆಸ್ ಮೀಟ್ ಮಾಡ್ರಿ. ನೀವು ಇದೇ ರೀತಿ ಪತ್ರಿಕಾದ ಮುಂದೆ. ಅದು ಬಿಟ್ಬಿಟ್ಟು ಯಾಕೆ ರಾಜಕಾರಣಿ ಮನೆ ಕಟ್ಟಬಾರ್ದ? ರಾಜಕಾರಣಿ ಅದನ್ನ ಮನೆ ಕಟ್ಟಬಾರ್ದ? ಅವ್ನು ನೂರಾರು ಮೂಲ ಇರ್ತದೆ, ಅವ್ನು ಜಮೀನ್ ಮಾಡಿ ಮನೆ ಕಟ್ಬೋದು, ಅವನು ಇಲ್ಲ ವ್ಯವಸಾಯ ಮಾಡಿ ಮನೆ ಕಟ್ಬೋದು, ಸಾಲ ಮಾಡಿರ್ತಾನೆ. ಮತ್ತೆ ಅವ್ರ ಮಕ್ಕಳು ಯಾರೋ ಅವ್ರ ಮಕ್ಕಳು ಕೆಲ್ಸಕ್ಕೆ ಹೋಗಿ ಸಂಪಾದನೆ ಮಾಡಿ ಮನೆ ಕಟ್ಬೋದು. ಅಲ್ಲಿಗೆ ಅವರು ಮನೆ ಕಟ್ಟಿದ್ದು ನೀನು ಆ ಸೊಸೈಟಿನ ಎತ್ಕೊಂಡು ಹೋಗಿ ಅಂತ ಹೇಳೋದು ತುಂಬಾ ತಪ್ಪು. ಅದು ಆಪಾದನೆ ಮಾಡಬಾರ್ದು. ರಾಜಕಾರಣದಲ್ಲಿ ಹೆಲ್ತಿಯಾಗಿರ್ಬೇಕು ರಾಜಕಾರಣ. ನೀವು ಅದನ್ನ ಬಿಟ್ಬಿಟ್ಟು ನೀನು ಪರ್ಸನಲ್ ಆಗಿ ತಗೊಂಡು ನೀನು ವಿನಾಕಾರಣ ಅವ್ರನ್ನ ಇದನ್ನ ಮಾಡ್ಲೇಬೇಕಂತ ಹೇಳು ಕೆಲವು ಕಿಡಿಗೇಡುಗಳು ಬೇರೆ ಏನೋ ಉದ್ದೇಶ ಇಟ್ಕೊಂಡು ಏನೋ ಅವ್ರಿಗೇನೋ ಬೇರೆ ಏನೋ ತೊಂದರೆ ಆಗಿರೋದನ್ನ ಅದನ್ನ ಅವರು ಒಳ್ಳೇದನ್ನ ಮಾಡಕ್ ಹೋಗಿರೋದನ್ನ ಅದನ್ನ ದೃಷ್ಟಿ ಇಟ್ಕೊಂಡು ಇವತ್ತು ಮಾಡಕ್ ಹೊರಟಿರೋದು ತಪ್ಪು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ದಯವಿಟ್ಟು ಇವರು ಇನ್ನು ಮುಂದಾದ್ರೂ ಅವ್ರಿಗೆ ಬುದ್ಧಿ ಕಳ್ಕೊಂಡು ಒಳ್ಳೆ ರೀತಿಯಲ್ಲಿ ಎಲೆಕ್ಷನ್ ಮಾಡಲಿ. ನಾಳೆ ಎಲೆಕ್ಷನ್ ಇದೆ, ಒಳ್ಳೆ ರೀತಿ ಎಲೆಕ್ಷನ್ ಮಾಡಿ. ನಿಮಗೆ ಜನಗಳು ಮತ ಜಾಸ್ತಿ ಕೊಡ್ತಾರೆ, ನೀವು ಗೆಲುವಾಗ್ತೀರಿ. ಇವ್ರಿಗೆ ಜಾಸ್ತಿ ಮತ ಕೊಡ್ತಾರೆ, ಇವ್ರು ಗೆಲುವಾಗ್ತಾರೆ. ಈ ರೀತಿ ನೀವು ಒಳ್ಳೆ ರೀತಿ ಎಲೆಕ್ಷನ್ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಬಸ್ ಸರ್, ಈಗ ನಾವು ಐದು ಜನ ಇದೆ. ಇದರಲ್ಲಿ ನಿಮ್ಗೆಲ್ರಿಗೂ ಒಂದು ಕಾಪಿ ಕೊಡ್ತೀನಿ ನಿಮ್ಗಿರೋರಿಗೆ. ಈಗ ಅಂಬರೀಷ್ ಅಂತ ಹೇಳ್ಬಿಟ್ಟು ಕಾಜಿಕಳ್ಳಳ್ಳಿ ಹುಡುಗ ಇದನ್ನ ಫಾರ್ವರ್ಡ್ ಅಂಬರೀಷ್ ಮಾಡಿದಾನೆ, ಅದನ್ನ ಫಾರ್ವರ್ಡ್ ಮಾಡಿದ್ದಾರೆ ಅಂತೇಳಿ ಕೆಬಿ ಚಂದ್ರು ಅಂತ ಹೇಳ್ಬಿಟ್ಟು ಇದು ಗ್ರೂಪ್ಗಳಲ್ಲಿ ಫಾರ್ವರ್ಡ್ ಮಾಡಿದ್ದಾರೆ, ಅವ್ರಿಗೂ ಹೆಸರಲ್ಲಿ ಕೊಟ್ಟಿದ್ದೀರಿ. ಮತ್ತೆ ಯಾರೋ ಸತೀಶ್ ಅಂತ ಹೇಳ್ಬಿಟ್ಟು ಆ ಗ್ರೂಪ್ಗೆ ಬಂದಿರೋ ಅವರು ಫಾರ್ವರ್ಡ್ ಮಾಡಿದ್ದಾರೆ, ಅವ್ರ ಹೆಸರು ಸೇರಿಸಿದ್ವಿ, ಅವ್ರಿಗೂ ಅವ್ರ ಹೆಸರು ಮೇಲೆ ಕೊಟ್ಟಿದ್ದೀವಿ. ಮತ್ತೆ ಅಂಬರೀಷ್ ಮೂರ್ ಜನ ವಿಶೇಷವಾಗಿ ಇವ್ರು ಮೂರ್ ಜನ ಮಾತ್ರ ನಮ್ಗೆ ಕಂಡು ಬಂದಿದ್ದು. ಈಗಾಗಲೇ ಎಲ್ಲ ನಮ್ಮ ನರಸಾಪುರ ಗ್ರೂಪ್ಗಳಲ್ಲಿ ಇವ್ರು ಮಾಡಿದ್ದಾರೆ. ನೇರವಾಗಿ ಇವ್ರ ಮೇಲೆ ನಾವು NCR ಮಾಡಿ ಕಂಪ್ಲೇಂಟ್ ಮಾಡ್ಬಿಟ್ಟು ಬಂದಿದ್ದೀರಿ. ಅವ್ರನ್ನೂ ಅವರು ಪೊಲೀಸ್ ಸಿಬ್ಬಂದಿ ಕರೆಸಿ ನಾವು ವಿಚಾರಣೆ ಮಾಡ್ತೀರಿ ಅಂತ ಹೇಳಿದ್ದಾರೆ.